ಹಲವಾರು ಅನ್ಯ ಧರ್ಮೀಯರು ಈ ಧರ್ಮದ ಮೇಲೆ ಆಕ್ರಮಣವನ್ನ ಮಾಡಿದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಒಬ್ಬ ರಾಜನಿಂದ ಅಲ್ಲ, ದೊರೆಗಳಿಂದ ಅಲ್ಲ, ಚಕ್ರವರ್ತಿಗಳಿಂದ ಅಲ್ಲ, ಸಾಮಾನ್ಯ ಪ್ರಜೆಯಿಂದ ಹಿಡಿದು ಹಲವಾರು ಜನರನ್ನ ಮತಾಂತರವನ್ನ ಮಾಡಿದಂತಹ ಸಂದರ್ಭದಲ್ಲೂ ಕೂಡ, ಹಲವಾರು ಆಸೆ ಆಮಿಷ ಬೆದರಿಕೆಗಳನ್ನಿಟ್ಟಂತಹ ಸಂದರ್ಭದಲ್ಲೂ ಕೂಡ ಜೊಳ್ಳು ಕಾಳುಗಳ ಹಾಳು ಹೋಗಿದಾವೆ ಈಗಾಗ್ಲೇ. ಅಂದ್ರೆ ಮತಾಂತರ ಆಗಿದಾವೆ, ಇನ್ನೊಂದು ಮತ್ತೊಂದು ಜೊಳ್ಳು ಕಾಳುಗಳ ಹಾರು ಹೋಗಿದಾವೆ. ಎಂತಹ ಕಠಿಣ ಸಂದರ್ಭದಲ್ಲೂ ನನ್ನ ಧರ್ಮವನ್ನು ನಾನು ಬಿಟ್ಟು ಕೊಡೋದಿಲ್ಲ, ಕೊಟ್ಟಿಲ್ಲ ಅಂತಕ್ಕಂತಹ ಭಾವನೆಯಿಂದ ಯಾರು ಬದುಕಿ ಬಂದಿದ್ದಾರೆ, ಆ ಎಲ್ಲ ಬದುಕಿ ಬಂದಂತ ಗಟ್ಟಿ ಕಾಳುಗಳ ಜೀವ ಸಂಕುಲವೇ ಇವತ್ತು ಯಾರು ಹಿಂದೂಗಳಾಗಿ ಉಳ್ಕೊಂಡಿದ್ರೆ ಅವರ ಆ ಒಂದು ನೆಲೆ ಅಂತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಕೂಡ ಜೀವನದಲ್ಲಿ ಗಟ್ಟಿ ಕಾಳಾಗ್ಬೇಕು. ಆ ಯಾವುದೇ ಆಸೆ, ಆಕಾಂಕ್ಷೆ, ಬೆದರಿಕೆ, ಹೆದರಿಕೆಗೆ ಬಗ್ಗದೆ ನಾವೆಲ್ಲರೂ ಕೂಡ ಒಂದಾಗ್ಬೇಕು. ಒಂದಾದಂಥ ಸಂದರ್ಭದಲ್ಲಿ ಯಾರು ಕೂಡ ಏನೂ ಕೂಡ ಮಾಡೋದಕ್ಕಾಗಲ್ಲ. ನಮ್ಮಲ್ಲೇ ಒಡಕುಂಟಾದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಮ್ಮನ್ನೇ ಆಳ್ಬೋದು. ಈ ದೇಶ ಇನ್ನೂರು ವರ್ಷ ಬೇರೆ ಪರರ ಪಾಲಾದಂಥ ಉದಾಹರಣೆ ಯಾಕಾಯಿತು ಅಂದ್ರೆ, ನಮ್ಮಲ್ಲೇ ಒಗ್ಗಟ್ಟಿಲ್ಲದೆ ಇದ್ದಿದ್ದ ಕಾರಣಕ್ಕೇನೆ ಈ ದೇಶ ಪರರ ಪಾಲು ಇನ್ನೂರು ವರ್ಷ ಆಯ್ತು. ನಮ್ಮಲ್ಲೇ ಒಗ್ಗಟ್ಟಿದ್ರೆ ಇವನು ಗೌಡ್ರು, ಇವನು ಶೆಟ್ರು, ಇವನು ಲಿಂಗಾಯತರು, ಇವನು ವೀರಶೈವ, ಇವನು ಪೂಜಾರಿ, ಇವನು ದಲಿತ, ಇನ್ನೊಂದು ಮತ್ತೊಂದು ಅಂತಕ್ಕಂಥ ಒಳಪಂಗಡಗಳ ಹೋರಾಟದಲ್ಲಿ ನಾವಿದ್ದಂತಹ ಸಂದರ್ಭದಲ್ಲಿ ಈ ಹಿಂದುತ್ವ ಅಂತಕ್ಕಂಥದ್ದು ಉಳಿಯೋದು ಬಹಳ ಕಷ್ಟ ಆಗುತ್ತೆ. ಉಳಿಸೋದಕ್ಕೂ ಕೂಡ ನಾಯಕರಿಗೆ ಬಹಳ ಕಷ್ಟ ಆಗ್ತದೆ. ನಾವೆಲ್ಲ ಹಿಂದೂ, ನಾವೆಲ್ಲ ಮುಂದು, ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆ ಯಾವಾಗ ಜಾಗೃತ ಆಗ್ತದೋ ಆವಾಗ ನಮ್ಮನ್ನಾಗ್ಲಿ, ನಮ್ಮ ಪರಂಪರೆಯನ್ನಾಗ್ಲಿ, ನಮ್ಮ ಪುಣ್ಯ ಪವಿತ್ರ ಕ್ಷೇತ್ರಗಳನ್ನಾಗ್ಲಿ ಯಾರು ಕೂಡ ಅದನ್ನ ಅದರಲ್ಲಿ ಒಂದು ಟಚ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಯಾವಾಗ ನಮ್ಮಲ್ಲಿ ಒಡಕುಂಟಾಗ್ತದೆ, ಯಾವಾಗ ನಮ್ಮಲ್ಲಿ ಒಡಕಿನ ಭಾವನೆ ಉಂಟಾಗ್ತದೆ, ನಾನು ಬೇರೆ ಅವನು ಬೇರೆ ಅಂತಕ್ಕಂಥ ಭಾವನೆ ಉಂಟಾಗ್ತದೆ, ಆವಾಗ ಮಾತ್ರ ನಮ್ಮಲ್ಲಿ ಏನಾಗ್ತದೆ ಅಂದ್ರೆ ಒಡಕಿನ ಭಾವನೆಯಿಂದ ವಿಘಟನೆ ಆಗ್ತಕ್ಕಂಥದ್ದು ಸಂದರ್ಭ ಆಗ್ತದೆ. ಹಾಗಾಗಿ ಈ ಸಂದರ್ಭ ಬಹಳ ಜಾಗೃತ ಆಗ್ತಕ್ಕಂತಹ ಸಂದರ್ಭ. ಜನಗಳೆಲ್ಲರೂ ಕೂಡ ಜಾಗೃತಿ ಆಗ್ಬೇಕು, ಜನಗಳೆಲ್ಲರೂ ಕೂಡ ಜಾಗೃತಿ ಆಗ್ಬೇಕು. ನಾವೆಲ್ಲರೂ ಕೂಡ ಹಿಂದೂ ಅಂತಕ್ಕಂಥ ಭಾವನೆ ಎಲ್ಲರಲ್ಲೂ ಕೂಡ ಬರಲೇಬೇಕು, ಬಂದೇ ಬರಬೇಕು ಆ ಭಾವನೆ. ಯಾಕೆಂದ್ರೆ ನಿಮಗೆ ಗೊತ್ತಿಲ್ಲ ಈಗ ಸಂದರ್ಭ ಯಾವ ರೀತಿ ಇದೆ ಅಂತಂದ್ರೆ, ಹಳ್ಳಿಗಳಲ್ಲಿ ನೀವಿದ್ದಂಥವರಿಗೆ ಗೊತ್ತಿರೋದಿಲ್ಲ. ಈ ನಾಯಕತ್ವದ ಜವಾಬ್ದಾರಿನ ಹೊತ್ತಂತಹ ಸ್ವಾಮಿಗಳಿಗಾಗ್ಲಿ, ಪ್ರಮೋದ್ ಜಿ ಅವರಂತವ್ರಿಗಾಗ್ಲಿ ಗೊತ್ತಿರುತ್ತೆ, ರಾಜಕೀಯದವ್ರಿಗೂ ಕೂಡ ಗೊತ್ತಿಲ್ಲ. ರಾಜಕೀಯದವರು ಕೂಡ ಒಂದು ರೀತಿಯಲ್ಲಿ ವಿಘಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲೇ ಅವರು ಇರ್ತಕ್ಕಂಥದ್ದು. ಯಾಕಂದ್ರೆ ಈ ಧರ್ಮದಲ್ಲಿ ಇಷ್ಟು ಓಟಿದಾವೆ, ಆ ಧರ್ಮದಲ್ಲಿ ಅಷ್ಟು ಓಟಿದಾವೆ ಅಂತ ಹೇಳಿ. ಆದ್ರೆ ರಾಜಕೀಯಕ್ಕಾಗಿ ಮಾಡ್ಕೊಳ್ಳಿ, ತಪ್ಪಿಲ್ಲ. ಆದ್ರೆ ಧರ್ಮ ಅಂತಕ್ಕಂಥ ಭಾವನೆ ಬಂದಾಗ ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆ ಇರಬೇಕು. ಯಾಕಂದ್ರೆ ಧರ್ಮದಲ್ಲಿ ರಾಜಕೀಯ ಇರಬಾರದು, ರಾಜಕೀಯದಲ್ಲಿ ಧರ್ಮ ಎಂದು ಇರಬೇಕು ಅಂತಕ್ಕಂತಹ ವಿಶಾಲ ತತ್ವದ ಅಡಿಯಲ್ಲಿ ಒಳಗೊಂಡಿರ್ತಕ್ಕಂತಹ ಧರ್ಮ ಹಿಂದೂ ಧರ್ಮ. ಯಾಕಂದ್ರೆ ಧರ್ಮದಲ್ಲಿ ರಾಜಕೀಯ ಇರಬಾರ್ದು, ಇವನು ಅವನು, ಅವನು ಇವನು, ಇವನು ಅವನು ಅಂತ ಹೇಳಿ. ಧರ್ಮ ಅಂತ ಬಂದಾಗ ಜಾತಿ, ವರ್ಣ, ಆ, ಪಕ್ಷದ ಮಿತಿಯನ್ನ, ಏ- ಗೆರೆಯನ್ನ ಮೀರಿ ಈ ಧರ್ಮದ ಸಂಘಟನೆಯ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಬರಬೇಕಾಗ್ತದೆ ಅಂತಕ್ಕಂಥದ್ದು. ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತಾಡ್ತಾ ಹಲವಾರು ವಿಚಾರಗಳನ್ನ ನಿಮ್ಗೆಲ್ರಿಗೂ ಕೂಡ ಮಂಡನೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಅದರಲ್ಲಿ ಪ್ರತಿಯೊಂದು ವ್ಯವಸ್ಥೆಯನ್ನ ನಾವು ಗಮನಿಸಿದಾಗ ಆ ನಮ್ಗೆ ಅದ್ರಲ್ಲಿ ಅರ್ಥ ಆಗ್ತದೆ. ಮುಖ್ಯವಾಗಿ ಗೋಹತ್ಯಾ ನಿಷೇಧವನ್ನ, ಗೋಹತ್ಯಾ ನಿಷೇಧ ಆಗ್ಬೇಕು ಅಂತ ಹಲವಾರು ವರ್ಷಗಳ ಸುದೀರ್ಘ ಹೋರಾಟ ಒಂದು ಹಂತದಲ್ಲಿ ಸಾಕಾರ ಆಗುತ್ತೆ ಅನ್ನೋ ಮಟ್ಟದಲ್ಲಿ ಬಂದಂತ ಬಂದು ನಂತರದಲ್ಲಿ ಅದು ಯಾಕೋ ತೇಲುತ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಕಠಿಣವಾದಂತಹ ಗೋಹತ್ಯಾ ನಿಷೇಧ ಕಾನೂನು ಈ ದೇಶದಲ್ಲಿ ಬರಬೇಕು ಅಂತಕ್ಕಂಥದ್ದು ಯಾರೆಲ್ಲ ಆಗ್ರಹ ಇದೆ, ಆ ಆಗ್ರಹದಲ್ಲಿ ನಮ್ದು ಒಂದು ಆಗ್ರಹ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಯಾಕೆ ಗೋವಿಗೆ ಅಷ್ಟೆಲ್ಲ ಸ್ಥಾನಮಾನಗಳನ್ನ ಕೊಟ್ಕೊಂಡು ಬಂದಿದ್ದೀವಿ? ಧಾರ್ಮಿಕವಾಗಿಯೂ ಇದೆ, ಸಾಹಿತ್ಯಾತ್ಮಕವಾಗಿಯೂ ಕೂಡ ಇದೆ, ಆ ಜನರ ಜೀವನದ ಒಡನಾಟದಲ್ಲೂ ಕೂಡ ಗೋವಿನ ಪಾತ್ರ ಇದೆ ಅಂತಕ್ಕಂಥದ್ದು. ಇವತ್ತು ಆ ಸಾಹಿತ್ಯಾತ್ಮಕವಾಗಿ ತೆಗೆದುಕೊಂಡ್ರೆ ಅಲ್ಲ ಧಾರ್ಮಿಕವಾಗಿ ತಗೊಂಡ್ರೆ ಗೋವಿನಲ್ಲಿ ಮುಕ್ಕೋಟಿ ದೇವತೆಗಳ ವಾಸಸ್ಥಾನ ಇದೆ ಅಂತಕ್ಕಂಥದ್ದು ನಾವೆಲ್ಲ ನಂಬತಕ್ಕಂತಹ ಜನ. ಮುಖ್ಯವಾಗಿ ಲಲಿತಾ ಸಹಸ್ರನಾಮದಲ್ಲಿ ಅಮ್ಮನವರನ್ನು ಕುರಿತು ಒಂದು ಮಾತನ್ನು ಹೇಳ್ತಾರೆ, ಗೋಮಾತಾ ಗುಹ ಜನ್ಮಭೂ ಅಂತ ಹೇಳಿ. ಅಮ್ಮನವರು ಗೋಮಾತೆಯ ಸ್ವರೂಪದಲ್ಲಿಯೂ ಕೂಡ ಇರ್ತಾರೆ ಅಂತ ಹೇಳಿ. ಬೆಳಗಾಗಿ ಎದ್ದ ತಕ್ಷಣ ಹಸುವಿನ ದರ್ಶನ, ಗೋವಿನ ದರ್ಶನ ಆಯ್ತು ಅಂದ್ರೆ ಅವತ್ತಿನ ದಿನ ಸುಖಕರವಾಗಿರ್ತದೆ ಅಂತಕ್ಕಂಥ ಭಾವನೆ ಉಳ್ತಕ್ಕಂಥವ್ರು ನಾವು. ಅಲ್ಲೇ ಹತ್ಯೆ ಆಗ್ತಾರೆ ಅಂದ್ರೆ, ಆ ಗೋವನ್ನೇ ಹತ್ಯೆ ಮಾಡ್ತಾರೆ ಅಂತಂದ್ರೆ ಯಾರೇ ಮಕ್ಕಳಿಗಾದ್ರೂ ಕೂಡ ನೋವು ಆಗ್ಬೇಕು. ನೋವಾಗ್ಲಿಲ್ಲ ಅಂದ್ರೆ ಅವ್ನ ಮಗನೇ ಅಲ್ಲ. ತಾಯಿಗೆ ಯಾರಾದ್ರೂ ಬೈದ್ರೆ ನೀನ್ ಅಂತ ಮಗ ಇಂಥ ಮಗ ಅಂದ್ರೆ ಎಷ್ಟು ಆ, ಕಿಚ್ಚು ಜಾಗೃತಿ ಆಗ್ತದೋ ಅಷ್ಟೇ ಜಾಗೃತಿ ಗೋವನ್ನ ಹತ್ಯೆ ಮಾಡಿದಂಥ ಸಂದರ್ಭದಲ್ಲೂ, ಗೋವಿಗೆ ಹಿಂಸೆ ಕೊಟ್ಟಂತ ಸಂದರ್ಭದಲ್ಲೂ ಆದ್ರೆ ಮಾತ್ರ ಅವರು ನಿಜವಾದ ಹಿಂದೂಗಳು ಅಂತಕ್ಕಂಥದ್ದು. ಇಲ್ದಿದ್ರೆ ತೋರಿಕೆಯ ಹಿಂದೂಗಳಾಗ್ಬೇಡಿ, ತೋರಿಕೆಯ ಹಿಂದೂಗಳಾಗ್ಬೇಡಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗೆಲ್ಲ ರಾಮ ಸೇನೆಯ ನಾಯಕರು ಕೂಡ ಇದ್ದಾರೆ. ಇಲ್ಲಿ ರಾಮನನ್ನ ನಾವು ಆದರ್ಶ ಪುರುಷರನ್ನಾಗಿ ತಗೊಳ್ತೀವಿ.